ಹಿಂಗ್ ಕುಡಿರ್ತು ಬಾಯಾಗ ಸರಿಗ ಇಟ್ಕೊಂಡು ಸ್ವಾಮಿನೇ ಅನ್ಬೇಕು. ಆ ಊರ ಸಂಪ್ರದಾಯ ಹೆಂಗಿತ್ತು. ಆ ಊರಿಗೆ ದೊಡ್ಡ ಗುರುಗಳು ಬಂದಿದ್ರು, ಬಹಳ ಬಲ್ಲಿದವರು, ಬಹಳ ಘನವಂತ ಮಹಿಮಾಶಾಲಿಗಳು. ಅವರು ಉಪದೇಶ ಹೇಳ್ಕೊತ ಹೇಳ್ಕೊತ ಒಂದ್ ದಿವಸ ಹೋತು, 2 ದಿವಸ ಹೋತು, ಹೊರಗೆಲ್ಲ ಪ್ರಚಾರ ಮಾಡಿದ್ರು, ಯಾವ ಗಿರಾಕಿನೇ ಇಲ್ಲ. ಸ್ವಾಮಿಗಳಂದ್ರು, ಇದು ಏನ್ರ ಆಗಿರ್ಬೇಕು ಊರಾಗ, ಯಾಕೆ ಬರಂಗಿಲ್ಲ ಅಂತ ಹೇಳ್ತೀನಿ. ಒಬ್ಬ ಶಿಷ್ಯ ಕೇಳಿದ್ರಂತ, ಯಾಕೆ ಊರಾಗೆ ಕಂಡ್ರಾಪಟ್ಟಿ 20,000 ಜನಸಂಖ್ಯೆದ ಯಾಕೆ ಪ್ರವಚನಕ್ಕೆ ಬರಂಗಿಲ್ಲ ಅಂತ ಕೇಳಿದ್ರಂತ. ಅವಾಗ ಅವಂದಂತ, ಎಲ್ಲರೂ ರೊಕ್ಕಿಗೆ ಬೆನ್ನ ಹತ್ತಾರಿ, ಜ್ಞಾನಕ್ಕೆ ಬೆನ್ನ ಹತ್ತಿಲ್ಲ, ಯಾರು ಬರೋದಿಲ್ಲ ಹೇಳ್ರಿ ಅಂತ. ನೀವ್ ಹೇಳಂಗ ಹೇಳ್ರಿ ಅಂದ್ರು. 4 ಜನ ಕುಂಡ್ರ, ಯಾಕೆ ಹಂಗಿರ್ತಾವ ಕೆಲವು ಕಾರ್ಯಕ್ರಮ, ನಾವು ಹೋಗ್ತೀವಿ, ಯಾರು ನಮ್ಮನ್ನ ಕರೆದಿರ್ತಾರ ಅವ್ರಿಟ್ಟು ಕುಂಡಿರ್ತಾರ, ನಮ್ಗೆ ಕಳ್ಸಾಕ ಒಂದ್ ಎರಡು ಬ್ಯಾರೆ ಕ್ಯಾಂಡಿಡೇಟ್ ಇರ್ತಾವ. 10 ದಿವಸ ಆಯ್ತು, ಯಾರು ಇಲ್ಲೇ. ಶ್ರಾವಣ ಮುಗಿಲಿಕ್ಕೆ ಬಂತು. ಗುರುಗಳಂದ್ರು, ಏನಪ್ಪಾ ಈ ಊರಾಗ ಎಷ್ಟು ಹಿಂಗ್ ಹೇಳ್ತೀನಿ ಅಂದ್ರು ಯಾರು ಬರುವಲ್ರು, ಸತ್ಯಕ್ಕೆ ಬಹಳ ಸಮೀಪ ಇಲ್ಲ ಜನ ಅಂತೇಳಿ ಬಹಳ ಬೇಸರದ ಸಂಗತಿ ವ್ಯಕ್ತ ಮಾಡಿದರು. ಆದ್ರೆ ಗುರುಗಳಿಗೆ ಒಂದು ವಿಚಾರ ಒಳಿತು, ಹೆಂಗರ ಮಾಡಿ ಜನಗಳನ್ನ ಸೇರಿಸಲೇಬೇಕು, ಇಲ್ಲಾಂದ್ರೆ ನನ್ನ ಸನ್ಯಾಸವನ್ನು ತ್ಯಾಗವನ್ನು ಮಾಡಿಬಿಡ್ತೀನಿ ಅಂತ ಶಪಥ ಮಾಡಿದ್ರು ಅವರು. ಮುಂದೆ ಅದೇ ಕಾರ್ಯಕ್ರಮದೊಳಗೆ ಸಾಯಂಕಾಲ ಹಿಂಗ ನಡೆದಿತ್ತು. ಗುರುಗಳು ಒಂದು ಮಾತು ಅಂದ್ರೆ ಮೈಕ್ನೊಳಗೆ, ನಾಳೆಗೆ ನಂದು ಕೊನೆಯ ಪ್ರವಚನ ಅದ, ಯಾರು ಇಲ್ಲಿಯ ಪರ್ಯಂತರವರೆಗೂ ದೇವರನ್ನೇ ನೋಡಿಲ್ಲ, ನಾಳೆ ಸರಿಯಾದ ಸಮಯಕ್ಕ ಪ್ರವಚನಕ್ಕ ಬರ್ರಿ, ಇದೇ ಕೊನೆಯ ಸಂದರ್ಭ, ಕೊನೆಯ ಘಳಿಗೆ ನಾನು ನಿಮಗೆ ದೇವರನ್ನ ತೋರಿಸಿ ಬಿಡ್ತೀನಿ ಅಂದ್ರು. ಜನ ಹುಚ್ಚಾಯ್ತು. ಇವರಂದ್ರು, ತಿಂಗಳಾನ್ಗಟ್ಲೆನೂ ನಾವು ಹೋಗಿಲ್ಲ, ವರ್ಷಾನ್ಗಟ್ಲೆ ಮಠಕ್ಕೆ ಸಮೀಪನೂ ನಾವು ಹೈದಿಲ್ಲ, ಆದ್ರೂ ಸಹಿತ ನಾಳೆಗೆ ಗುರುಗಳು ದೇವರನ್ನ ತೋರಿಸ್ತಾರೆ, ಜೀವಂತ ದೇವರನ್ನ ತೋರಿಸ್ತಾರ ಅಂದ ಬಳಿಕ ನಾಳೆಗೆ ಪ್ರವಚನ ಬಿಡಂಗಿಲ್ಲ, ನಾಳೆಗೆ ಹೋಗಬೇಕು ಅಂತ ತಿಳ್ಕೊಂಡು ಹೇಳ್ತೀನಿ ನಿಮ್ಗೆ. ಇನ್ನ ಸ್ವಾಮಿಗಳು ಬಂದಿಟ್ಟಿಲ್ಲ, ಊರಾಗ ಜನ ಒಬ್ಬರೇ ಊರಾಗ ಉಳಿದಿರ್ಬೇಕು, ಎಲ್ಲ ಜನ ಕಿತ್ಕೊಂಡು ಬಂತು, ಏನ್ ಜಾಗನೇ ಸಾಲಿಲ್ಲ. ಮತ್ತ ಸ್ವಾಮಿಗಳು ಬರ್ಲಿಕ್ಕ ಸಹಿತ ಜಾಗ ಬಿಡುವಲ್ರು, ಯಾಕ ದೇವರನ್ನ ತೋರಿಸ್ತಾರೆ. ಬಂದು ಎಲ್ಲರೂ ಕುಂತಿದ್ರು. ಗುರುಗಳು ಬಂದ್ರು, ಬಂದು ಕೂಡಲೇ ವೇದಿಕೆ ಮ್ಯಾಗ ಕುಂತ್ರು. ದಿನನಿತ್ಯ ಏನು ಪ್ರವಚನದ ಪ್ರವಚನ ಹೇಳ್ಕೊಂತ ಹೊಂಟ್ರು.
ಕಲಿಲಾರ್ದು ಕಲ್ತದ್ದು ಎಲ್ಲ ಎಲ್ಲ ಸೇರಿವು. ಎಲ್ಲರೂ ಹ್ಯಾಂಗ ಅಂತ ಕೇಳಿದ್ರೆ ಕಣ್ಣು ಸಹಿತ ಬಡಿತಿತ್ತಿಲ್ಲ, ಹ್ಯಾಂಗ ಕೂತೀವು. ಯಾಕ ದೇವ್ರ ಮಾಯ ಆದಂದ್ರೆ ಹೆಂಗ? ಅವಾಗರೆ ಒಬ್ಬ ಪುಣ್ಯಾತ್ಮ ಹೇಳ್ತೀನಿ ನಿಮಗ, ಕಿಶದಾಗ ಜಂಡು ಬಾಂಬ್ ತಗೊಂಡ್ಬಂದಿದಂತ. ಅಕಸ್ಮಾತ್ ನಿದ್ದೆ ಗಿದ್ದಿ ಬಂತು ಅಂತಂದ್ರೆ ಇಂಥ ಕಾರ್ಯಕ್ರಮ ನಿದ್ದೆ ಭಾಳ ಬರ್ತಾವ, ವಿಷಯ ತಿಳಿಲಿಲ್ಲ ಅಂದ್ರೆ ನಿದ್ದೆ ಚಾಲು. ಅದಕ್ಕೆ ಹೇಳ್ತೀನಿ ನಾ, ನಮ್ಮ ಪ್ರವಚನದಾಗ ಏನಪ್ಪಾ ಅಂತ ಕೇಳಿದ್ರೆ ಎರಡು ಲಾಭ ಆಗ್ತಾವ. ಎರಡು ಲಾಭ ತಿಳಿದ್ರೆ ಜ್ಞಾನ ಆಗ್ತದ, ತಿಳಿಲಿಲ್ಲ ಅಂದ್ರೆ ನಿದ್ದೆ ಆಗ್ತದ, ಮತ್ತೆ ಲಾಭ ಇಲ್ಲ. ಇವಾಗ ಜಂಡು ಬಾಂಬ್ ಇಟ್ಕೊಂಡ್ ಬಂದಿದೆ ಕಿಶದಾಗ, ಅಕಸ್ಮಾತ್ ನಿದ್ದೆ ಬತ್ತು ಅಂತ ಕೇಳಿದ್ರೆ ಕಣ್ಣಿ ಹಚ್ಕೊಂಡು ದೇವ್ರ ಮಾಯೆ ಆದ ಅಂದ್ರೆ ಹೆಂಗೆ? ಪ್ರವಚನ ಹೇಳ್ಕೊಂತ ಬಂದ್ರು. ಇನ್ನೊಂದ 5 ನಿಮಿಷ ಪ್ರವಚನ ಉಳಿದಿತ್ತು ಗುರುಗಳದು. ಯಾವಾಗ ದೇವ್ರು ತೋರಿಸ್ತಾನ, ಯಾವಾಗ ದೇವ್ರು ತೋರಿಸ್ತಾನ, ಹೆಣ್ಮಕ್ಳು ತುಂಬಿಕೊಂಡಿರ್ತಾವ. ಅವರಂದ್ರು ದೇವ್ರು ಯಾವಾಗ ತೋರಿಸ್ತಾನೆ, ಯಾವಾಗ ತೋರಿಸ್ತಾನ ಅಂತ ಮಗಲ ದಿನ ಬರ್ತಿದ್ರಲ್ಲ, ಅವ್ರಿಗೆ ಕೇಳ್ತಿದ್ರು ಅವ್ರು ಯಾವಾಗ ತೋರಿಸ್ತಾರ. ಅವರಂದ್ರು ತುಂಬ್ಕೊಂಡು ಇವತ್ತೇ ಬಂದು ಎಟ್ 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 ಕೇಳ್ತಿ ತುಂಬ್ಕೊಂಡು ಅಂತ ಹೇಳಿ ಬೈತಿದ್ರು. ಇನ್ನೇನು ಪ್ರವಚನ ಮುಗಿಲಿಕ್ಕೆ 5 ಮಿನಿಟ್ ಬಾಕಿ ಇತ್ತು. ಅವಾಗ ಗುರುಗಳಂದ್ರು, ದೇವರನ್ನ ನೋಡ್ತೀರೇನು ಅಂದ್ರು ಅವರು. ಎಲ್ಲರೂ ಏ ನೋಡ್ತೇವ್ರಿ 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 ಅಂತೇಳಿ ಏನ್ ಜನ ಏನ್ ಜನ. ಯಾವಾಗ ಗುರುಗಳಂದ್ರು, ಮತ್ತ ನೋಡ್ರಿ ಹೀಗೆ ಯಾರೇ ನಿದ್ದಿಗಿದ್ದಿ ಬಂದಿತ್ತು ಅಂತಂದ್ರೆ, ಏ ಯಾರೇ ನಿದ್ದಿನ, ಅವ್ರು ಮಲ್ಕೊಂಡಿಲ್ಲ, ಎಲ್ಲಿ ಅವ್ರ ಅನ್ನ ಪ್ರಸಾದಕ್ಕೆ ಲಕ್ಷ್ಯ ಇಲ್ಲ, ಪ್ರಭು ಪ್ರವಚನದ ಮ್ಯಾಲ ಲಕ್ಷ್ಯ ಇಲ್ಲ, ಯಾವಾಗ ದೇವರನ್ನ ತೋರ್ಸ್ಯಾರು, ಪ್ರತ್ಯಕ್ಷ ದೇವರನ್ನ ತೋರ್ಸ್ಯಾರು, ಇದನ್ನೇ ಇತ್ತು ತಲೆಯಾಗ. ಅವಾಗ ಗುರುಗಳಂದ್ರು, ಮತ್ತ ಹಂಗಿತ್ತಂದ್ರ ದೇವರನ್ನ ತೋರಿಸ್ತೇನೆ ನೋಡೇ ಬಿಡ್ರಿಲ್ಲ ಅಂತ ತಿಳ್ಕೊಂಡು ಅವ್ರಿಗೊಂದು ಕಿಶದೊಳಗಿಂದ ಒಂದು ಪರಮಾತ್ಮನ ಫೋಟೋ ಹಿಂಗ್ ಹಿಡಿದ್ರತ್ತ. ಈ ಸಣ್ಣ ಫೋಟೋ ಹಿಂಗ ತೋರ್ಸಿದ್ರು. ತೋರ್ಸದ ಕೂಡ್ಲೆ ಅವು ಕಂಪನಿ ಇದ್ವಲ್ಲ ಊರಾಗ, ಅವ್ರಂದ್ರು ಇದೇ ಪರಮಾತ್ಮ ಅಂದ್ರು ಅವರು. ನಮ್ಮ ಮನೆಗೆ ಇದಕ್ಕಿಂತ ದೊಡ್ಡದ ಫೋಟೋದೊಳಗ, ಮತ್ತಿದು ಪರಮಾತ್ಮ ಅಲ್ಲೇನೋ ಇಲ್ಲ ಅನ್ನಕ್ಕೆ ಅವನಿಗೂ ಧೈರ್ಯ ಇಲ್ಲ. ಯಾಕಂದ್ರೆ ದಿನ ಪೂಜೆ ಮಾಡ್ಯಾವ, ಊದಿನ ಕಡ್ಡಿ ಬೆಳ್ಯಾವ, ಟೆಂಗ್ ಬಡದಾವ, ದೇವ್ರಿಲ್ಲ ಅನ್ನಕ್ಕೂ ಬರಂಗಿಲ್ಲ. ಎಲ್ಲ ಬಾಯಿ ಮುಚ್ಕೊಂಡು ಕೂತೀವಂತ. ಇನ್ನೊಮ್ಮೆ ನೋಡ್ರಿ, ದೇವರ ಮಾಯ ಆಗ್ತಾನಂದ್ರ ಅವ್ರಂದ್ರತ್ತ, ದೇವರು ಮಾಯ ಆಗ್ತಾನಂತಂದ್ರ ಎಲ್ಲಿ ಮಾಯ ಆಗ್ತಿರ್ಬೇಕಪ್ಪ ದೇವರ ಅಂತ ಅದೊಂದು ಸಂಶಯ. ಹ್ಯಾಂಗ ಮಾಯ ಆಗ್ತಿರ್ಬೇಕು ದೇವರ? ಹಾಗಂದ್ರು ಬಹಳ ಲಕ್ಷ್ಯ ಕೊಟ್ರು ಅವರು, ಹೆಂಗ ಮಾಯ ಆಗ್ತಾನ. ಈ ಕಡೆ ಕಿಶದಾಗ ಒಂದು 10 ರೂಪಾಯಿ ನೋಟ್ ತೆಗೆದ್ರು ಗುರುಗಳು. ಏನು ಪರಮಾತ್ಮನ ಫೋಟೋ ಇತ್ತು, ಆ ಫೋಟೋ ಮುಂದೆ 10 ರೂಪಾಯಿ ನೋಟ್ ಹಿಂಗೆ ಹಿಡಿದು ಪರಮಾತ್ಮ ಕಾಣ್ತಾನೇನು?
ಇಲ್ರಿ, ಪರಮಾತ್ಮ ಕಾಣ್ತಾನೆ ಇಲ್ಲ, ಪರಮಾತ್ಮ ಕಾಣಂಗಿಲ್ಲ. ಯಾಕೆ ಪರಮಾತ್ಮ ಕಾಣಲಾಗ್ಯದ ಅಂತ ಗುರುಗಳು ಪ್ರಶ್ನೆ ಕೇಳ್ತಾರೆ. ಅವಾಗ ಇವ್ರಂತಾರಂತ, 10 ರೂಪಾಯಿ ನೋಟ ಪರಮಾತ್ಮ ನನ್ನ ಮರಿ ಮಾಡ್ಯದ, ಅದಕ್ಕೆ ಪರಮಾತ್ಮ ಕಾಣಲಾಗ್ಯದ ಅಂತ ಅವ್ರು ಅಂದ್ರಂತ. ಚಪ್ಪಾಳೆ ಹೊಡಿಬೇಡ್ರಿ ನಿನ್ನ ಮುಂದ. ಅದಕ್ಕೆ ಗುರುಗಳಂತಾರಂತ, ಏನಂತಾರಂತ ಕೇಳಿದ್ರ, ಪತ್ನಿ ಮೇರಾ ಗುರು, ಪೈಸಾ ಮೇರಾ ಪರಮಾತ್ಮ, ಬಾಲ ಬಚ್ಚೆ ಮೇರಾ ಸಾಧು ಸಂತ, ಸೇವಾ ಕಿಸ್ಕಾ ಕರು. ಏನಾಗ್ಯದ ಅಂತ ಕೇಳಿದ್ರೆ, ಯಾವ ಜಾಗದೊಳಗ ಪರಮಾತ್ಮನ ಆರಾಧನೆ ಮಾಡಬೇಕಾಗಿತ್ತೋ ಆ ಜಾಗದೊಳಗೆ ಏನು ಬಂದು ಕೂತದ ಅಂತ ಕೇಳಿದ್ರೆ ರೊಕ್ಕ ಬಂದು ಕುಂತದ. ಆ ಜಾಗದೊಳಗೆ ಏನು ಬಂದದ ಅಂತ ಕೇಳಿದ್ರೆ ಪತಿ ಪತ್ನಿ ಆ ಮಕ್ಕಳೇನಿರ್ತಾವಲ್ಲ ಇವರೇ ಪರಮಾತ್ಮರಾಗ್ಯಾರ ಅವ್ರಿಗೆ. ನಾವೆಲ್ಲ ಬರ್ಬೇಕತ್ತೀವಿ ಖರೆ ಪ್ರವಚನಕ್ರಿ, ಮೊಮ್ಮಕ್ಕಳ್ರಿ, ನಮ್ಮ ಹ್ಯಾಡ್ತೀರಿ, ನಮ್ಮ ಗಂಡ್ರಿ, ಭಾಳ ಕೆಲಸ ಅವ್ರಿ ಮನೆಯೊಳಗೆ, ಬಿಡುವು ತಗೊಂಡು ಮಾಡುವ ಈ ಕೆಲಸ ಅಲ್ಲ ಇದು. ಪರಮಾತ್ಮನ ಜಾಗದೊಳಗ ರೊಕ್ಕ ಬಂದು ಕೂತು ಅಂತಂದ್ರೆ ಅದು ಮಾಯ. ಆ ಮಾಯ ಇತ್ತು ಅಂತ ಕೇಳಿದ್ರೆ ನಿಮ್ಮನ್ನ ಪರಮಾತ್ಮನ ಸಾಕ್ಷಾತ್ಕಾರ ಈ ಜನ್ಮದಲ್ಲಿಯೇ ಮಾಡಿಬಿಡುವುದಿಲ್ಲ. ಇರಬೇಕು, ಬೇಡ ಅನ್ನಂಗಿಲ್ಲ. ಎಷ್ಟು ಇರ್ಬೇಕು ಅಷ್ಟಿರ್ಬೇಕು, ಎಷ್ಟು ಲಕ್ಷ ಕೊಡ್ಬೇಕು ಅಷ್ಟು ಲಕ್ಷ ಕೊಡ್ಬೇಕು. ಸಂಪೂರ್ಣವಾಗಿ ಮನಸ್ಸನ್ನ ಆ ಕಡೆ ಹರಿವಿದೀವಿ ಅಂತ ಕೇಳಿದ್ರೆ ನಮ್ಮನ್ನ ಮುಕ್ತವನ್ನ ಮಾಡುವಂತ ಸಾಧನೆ ಜಗತ್ತಿನೊಳಗೆ ಮತ್ತೊಂದು ಸಿಗುವುದೇ ಇಲ್ಲ. ಅದಕ್ಕೆ ಮಹಾರಾಷ್ಟ್ರದೊಳಗೆ ಒಬ್ಬರು ಬಾಳಿ ಬದುಕಿದ್ರು. ಮಹಾರಾಷ್ಟ್ರದೊಳಗೆ ಇನ್ನೊಂದು 2 ಮಿನಿಟ್ ಹೇಳಿ ಮುಗಿಸ್ತೇನೆ. ಕಾನೋ ಪಾತ್ರಳು ಅಂತ ಹೇಳಿ ಆಗಿ ಹೋಗ್ಯಾಳ. ಕಾನೋ ಪಾತ್ರಳು. ಆಕೆಯ ಮೊದಲಿನ ಜೀವನ ಹೇಗಿತ್ತು ಅಂತ ಕೇಳಿದ್ರೆ, ಆಕೆ ಗಣಿಕೆ, ಆಕೆಯ ಸೌಂದರ್ಯಕ್ಕ ಎಷ್ಟು ಜನ ಹುಚ್ಚಾಗಿತ್ತು, ಅಷ್ಟು ಸೌಂದರ್ಯ ಆಕೆಗೆ. ಎಲ್ಲ ಜನ ಆಕೆಯ ಸೌಂದರ್ಯಕ್ಕೆ ಮಾರಿ ಹೋಗಿತ್ತು. ಆಕೆಗೆ ಒಂದು ಹಿಂಗನಿಸ್ತು, ಒಂದು ನೀಲು ಗನ್ನಡಿ ಹತ್ರ ಬಂದು ತನ್ನ ಸೌಂದರ್ಯವನ್ನ ನೋಡ್ಕೋಬೇಕು ಅಂತ ಹೇಳಿ ಒಂದು ಕನ್ನಡಿ ಮುಂದೆ ಬಂದು ನಿಂತಾಳ ತಾಯಿ. ಆ ಕನ್ನಡಿ ಬಳಿ ನಿಂತು ಏನು ನನ್ನ ಸೌಂದರ್ಯ, ಏನು ನನ್ನ ಸೌಂದರ್ಯ ಅಂತ ನಕತ್ತಳು. ಅದೇ ಕ್ಷಣಕ್ಕೆ ಹಿಂಗ ಹೊಳಿತು ವಿಚಾರ, ಈ ಸೌಂದರ್ಯವನ್ನ ನಾನು ಪಾಂಡುರಂಗನ ಮೇಲೆ ಕೊಟ್ಟ ಅಂತ ಕೇಳಿದ್ರೆ ನನ್ನ ಜೀವನ ಎಷ್ಟು ಸುಂದರವಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಪರಮಾತ್ಮನಿಗೆ ಅರ್ಪಣೆ ಮಾಡಬೇಕು ಈ ಶರೀರ, ಪರಮಾತ್ಮನಿಗಾಗಿ ಸವಿಬೇಕು ಈ ಶರೀರ ಅಂತ ತಿಳ್ಕೊಂಡು ಅವತ್ತ ಆಕೆ ಹಿಂಗ ನಿರ್ಧಾರ ಮಾಡಿದಳು, ಪಂಡ್ರಾಪುರಕ್ಕೆ ಹೋಗಬೇಕಿನ್ನ ಅಂತ ತಿಳ್ಕೊಂಡು ಪಂಢರಪುರಕ್ಕೆ ಹೊಂಟಳು ಮಹಾ ಹೆಣ್ಮಕ್ಳು. ಸೌಂದರ್ಯವತಿ. ದಾರಿಯಿಂದ ನಡ್ಕೊಂತ ನಡ್ಕೊಂತ ಹೋಗಬೇಕಾಗಿತ್ತು. ಅವಾಗ ಒಬ್ಬ ರಾಜ, ನಡೆದ ಘಟನಾ ಇದು, ಒಬ್ಬ ರಾಜ ಆಕೆಯ ಸೌಂದರ್ಯವನ್ನ ನೋಡಿ ನನಗೆ ಮದುವೆಯಾಗು ಅಂತ ಹೇಳಿ ಬೆನ್ನ ಹತ್ತಿದ.
ಆಕೆ ಅಂದಳು, ಅಕಸ್ಮಾತ್ ಒಲ್ಲೆ ಅಂದಂತಂದ್ರ ನನ್ನ ಛೇದ ಮಾಡ್ತಾನ, ನನ್ನ ಕೊಂದು ಬಿಡ್ತಾನ, ಹೆಂಗ ಮಾಡೋದು ಅಂತ ತಿಳ್ಕೊಂಡು ಆ ತಂಗಿ ಹಿಂಗ ವಿಚಾರ ಹೊಳಿತದ ಆಕೆಗೆ. ಆಕೆ ಅಂತಾಳಂತ, ರಾಜನೇ ಮಹಾರಾಜನೇ, ನಾನೇನು ಒಲ್ಲೆ ಅಂತ ಅನ್ನಂಗಿಲ್ಲ, ಮದುವೆ ಆಗ್ತೀನಿ, ಆದ್ರೆ ನನ್ನ ಪಾಂಡುರಂಗನಿಗೆ ಹೇಳಿ ಬರ್ತೀನಿ ಅಂದಳಂತ. ಇವ ರಾಜ ತಿಳ್ಕೊಂಡ, ಪಾಂಡುರಂಗ ಅಂದ ಕೂಡಲೇ ನೀವು ಯಾರ ಸಂಬಂಧಿಕರಿರ್ಬೇಕು, ಹೇಳಿ ಬರ್ತಾಳಂತ, ಹೇಳಿ ಬರ್ಲಿ ಅಂದಿವ. ಏನು ತಾಯಿ ಪಾಂಡುರಂಗ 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 ಅಂತ ಹೇಳಿ ಭಜನೆ ಮಾಡ್ತಾ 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 ಹೋದಳು. ಪಂಡರಪುರಕ್ಕೆ ಹೋದಳು. ಪಂಡರಿನಾಥನ ದೇವಸ್ಥಾನ ಹಿಂಗ ಒಳಗ ಹಣಕೆ ಹಾಕಿ ನೋಡ್ತಾಳೆ ಗರ್ಭಗುಡಿಯೊಳಗ. ಆ ತಾಯಿ ಗರ್ಭಗುಡಿಯೊಳಗ ಹೋದಾಕಿ ಹೊರಗೆ ಬರಲಿಲ್ಲ, ಪಾಂಡುರಂಗನೊಳಗ ಲೀನಾಗಿ ಹೋಗಿದ್ದಳು ತಾಯಿ. ಯಾಕ? ಮನಸ್ಸು ಪರಮಾತ್ಮನ ಮೇಲೆ ಕೊಡ್ಬೇಕು. ಯಾವಾಗ ಏಕಮುಖವಾಗಿ ಪರಮಾತ್ಮನ ಎಡೆಗೆ ನಮ್ಮ ಮನಸ್ಸನ್ನು